ಬೆಂಗಳೂರಿನಲ್ಲಿ ರಾತ್ರಿ ಇಡೀ ಧಾರಾಕಾರ ಮಳೆ ಸುರಿದಿದೆ. ಒಂದೇ ಒಂದು ಮಳೆಗೆ ಸಿಲಿಕಾನ್ ಸಿಟಿ ಮಂದಿ ನಲುಗಿ ಹೋಗಿದ್ದಾರೆ. ವರುಣನ ಆರ್ಭಟಕ್ಕೆ ಕೆರೆಯಂತಾಗಿರುವಂತಹ ರಸ್ತೆಗಳು, ನಿಂತಲ್ಲೇ ನಿಂತಿದೆ ನೀರು. ಬೆಂಗಳೂರಿನಲ್ಲಿ ರಾತ್ರಿ ಇಡೀ ಧಾರಾಕಾರ ಮಳೆ ಸುರಿದಿದೆ. ಒಂದೇ ಒಂದು ಮಳೆಗೆ ನಲುಗಿ ಹೋಗಿದೆ ಸಿಲಿಕಾನ್ ಸಿಟಿ. ವರುಣನ ಆರ್ಭಟಕ್ಕೆ ಕೆರೆಯಂತಾಗಿದೆ ರಸ್ತೆಗಳು. ನಿಂತಲ್ಲೇ ನಿಂತಿರುವ ನೀರು, ಸವಾರರು ಪರದಾಟವನ್ನ ಪಡ್ತಾ ಇದ್ದಾರೆ. ಮತ್ತೆ ಮುಳುಗಡೆಯಾದ ರೈನ್ಬೋ ಲೇಔಟ್. ನೀರಿನಲ್ಲಿ ಲೇಔಟ್ ನಿವಾಸಿಗಳು ಓಡಾಟವನ್ನ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಇದೇ ಗೋಳಾಗ್ತಾ ಇದೆ. ಒಂದು ಸಾರಿ ಬೆಂಗಳೂರಲ್ಲಿ ಮಳೆ ಬಂತು ಅಂತ ಹೇಳಿದ್ರೆ ರೋಡ್ ಎಲ್ಲಾನು ಕೂಡ ಕೆರೆಯಂತಾಗೆ ಆಗುತ್ತೆ. ಒಂದೇ ಒಂದು ಮಳೆಗೆ ನಲುಗಿ ಹೋಗಿದೆ ಸಿಲಿಕಾನ್ ಸಿಟಿ. ರಾತ್ರಿ ಇಡೀ ಜೋರಾಗಿ ಮಳೆ ಹುಯ್ದಿದೆ. ಹೀಗಾಗಿ ರೋಡ್ ಎಲ್ಲ ಕೂಡ ಕೆರೆಯಂತಾಗಿದೆ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಒಂದೇ ಒಂದು ಮಳೆ ಬಂದಿದ್ದಕ್ಕೆ ರಾತ್ರಿ ಇಡೀ ಜೋರಾಗಿ ಮಳೆ ಸುರಿದಿದೆ ಬೆಂಗಳೂರಿನಲ್ಲಿ. ರೋಡ್ ಎಲ್ಲಾನು ಕೂಡ ಕೆರೆಯಂತಾಗಿದೆ. ಗಾಡಿಗಳೇ ತೇಲ್ಕೊಂಡು ಹೋಗುತ್ತೇನೆ ಅನ್ಬೇಕು, ಆ ರೀತಿಯಾಗಿ ಮಳೆ ಸುರಿದಿದೆ. ವರುಣನ ಆರ್ಭಟಕ್ಕೆ ನಲುಗಿ ಹೋಗಿದ್ದಾರೆ ಬೆಂಗಳೂರಿನ ಮಂದಿ. ನಿಂತಲ್ಲೇ ನಿಂತಿದೆ ನೀರು. ಸವಾರರು ಪರದಾಟವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು, ರೈನ್ಬೋ ಲೇಔಟ್ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಅಲ್ಲಿನ ನಿವಾಸಿಗಳು ಪರದಾಟವನ್ನ ಪಡ್ತಾ ಇದ್ದಾರೆ. ಒಂದು ಮಳೆ ಬಂದ್ರೆ ಸಾಕು, ಬೆಂಗಳೂರು ಪೂರ್ತಿ ಕೆರೆ ಅಂತಾಗತ್ತೆ. ಮತ್ತೆ ಮುಳುಗಡೆಯಾಗಿದೆ ರೈನ್ಬೋ ಲೇಔಟ್. ನಿಂತಲ್ಲೇ ನಿಂತ್ಕೊಂಡಿದೆ ನೀರು. ಹೀಗಾಗಿ ವಾಹನ ಸವಾರರು ಸಂಚರಿಸೋಕೆ ಕಷ್ಟ ಪಡ್ತಾ ಇದ್ದಾರೆ. ಆಟೋಗಳೆಲ್ಲ ಬರೋದಕ್ಕೆ ಕಷ್ಟ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು ವಿಜುವಲ್ಸ್ ಅಲ್ಲಿ, ಕೆರೆಯಂತಾಗಿದೆ ಬೆಂಗಳೂರಿನ ರಸ್ತೆಗಳು.